ಇದನ್ನು ನೋಡ್ತಿದ್ರೆ ನಿಮಗೆ ನಿಮ್ಮ ಚೈಲ್ಡ್ಹುಡ್ ನೆನಪಾಗ್ತಿದೆ ಅಲ್ವಾ? ಹೌದು, ಇವತ್ತಿನ ದಿನ ನಮ್ಮ ಚೈಲ್ಡ್ಹುಡ್ 90's kids favourite ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ 4 ಆಣೆ ಕೊಟ್ಟು ಅಂಗಡಿಗೆ ಹೋಗಿ ತೊಗೊಂಬಂದು ತಿಂತಾ ಇದ್ದಂಥ, ಅದು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಂಥ ಚಿಕ್ಕಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ ಕ್ವಿಕ್ಕಾಗಿ. ನಾನಿಲ್ಲಿ ಒಂದು ಅರ್ಧ kg ಆಗೋಷ್ಟು ಶೇಂಗಾ ತೊಗೊಂಡಿದ್ದೀನಿ. ಶೇಂಗಾನ ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ, ತುಂಬ ಚೆನ್ನಾಗಿರೋದು. ಇವಾಗ ಒಂದು ಕಡಾಯಿ ಬಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಶೇಂಗಾ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮ್ಲಿ ಇಟ್ಕೊಂಡು ಜಾಸ್ತಿ ಹೊತ್ತು ಹುರ್ಕೋಬೇಕಾಗತ್ತೆ. ಇವಾಗ ನೋಡಿ ಈ ಥರ ಸಿಪ್ಪೆ ಎಲ್ಲ ಬಿಟ್ಕೊಳ್ಳೋ ಥರ ಕ್ಲೀನಾಗಿ ಹುರ್ಕೋಬೇಕು. ಸಿಪ್ಪೆ ಬಿಟ್ಕೋಬೇಕು, ಕ್ರಿಸ್ಪಿ ಆಗಬೇಕು, ಆದರೆ ಕಪ್ಪಗಾಗಬಾರ್ದು, ಹೊತ್ತಬಾರ್ದು, ಆ ಥರ ಹುರ್ಕೊಳ್ಳಿ. ಇವಾಗ ಹುರ್ಕೊಂಡಿದ್ದೀನಿ ಪೂರ್ತಿ ಕ್ಲೀನಾಗಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಹುರ್ಕೊಂಡಿದ್ದೀನಿ. ಇವಾಗ ಒಂದು ಅಗಲವಾಗಿರೋಂಥ ಪಾತ್ರೆಗೆ ಹಾಕ್ಕೊಂಡು, ಅಂದರೆ ಪ್ಲೇಟ್ಗೆ ಹಾಕ್ಕೊಂಡು ಪೂರ್ತಿ ತಣ್ಣಗೆ ಮಾಡಬೇಕು. ಇವಾಗ ನೋಡಿ ಈ ಥರ ಎಷ್ಟು ಈಸಿಯಾಗಿ ಸಿಪ್ಪೆ ಬಿಟ್ಕೊತಾ ಇದೆ. ಸಿಪ್ಪೆ ಬಿಡಿಸಿ ಈ ಥರ ನೋಡಿ ಕಾಳುಗಳನ್ನ ಮಾಡಿ ಇಟ್ಕೋಬೇಕು ಎರಡು ಭಾಗವಾಗಿ. ನೋಡಿ ಇವಾಗ ಸಿಪ್ಪೆ ಎಲ್ಲ ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಸಿಪ್ಪೆ ಬಿಡಿಸಿ ನಾನು ಅದನ್ನು ಚೆನ್ನಾಗಿ ಒಂದು ಕುಟ್ಟಾಣಿಯಿಂದ ಕುಟ್ಟಿ ಪೌಡ್ರ್ ಮಾಡಿ, ಅಂದರೆ ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಜಾರ್ ಆಗೋಷ್ಟು ಕಡಲೆ ಬೀಜನ ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಈ ಥರ ರುಬ್ಕೊಂಡ್ರೆ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ, ನಮಗೆ ಚಿಕ್ಕಿ ಚೆನ್ನಾಗಿ ಬರುತ್ತೆ. ಹೊರಗಡೆ ಸಿಗುತ್ತಲ್ಲ ಮಾರ್ಕೆಟಲ್ಲಿ, ಅದೇ ಥರ ಬರುತ್ತೆ. ಇವಾಗ ಒಂದು ಅದೇ ಪ್ಯಾನನ್ನು ಬಿಸಿ ಇಟ್ಕೊಂಡು ಒಂದೇ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆಯೇ 1¼ ಕಪ್ ಆಗೋಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗೋಷ್ಟು, ನೀವು ನೋಡ್ತಿರ್ಬೋದು ಎಷ್ಟು ಚಿಕ್ಕ ಬೌಲಿಂದ 2 ಬೌಲು, ಅದು 1 ಟೇಬಲ್ ಸ್ಪೂನ್ ಆಗುತ್ತೆ. 2 ಟೇಬಲ್ ಸ್ಪೂನ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅಷ್ಟೇ ನೀರು ಸೇರಿಸ್ಕೋಬೇಕು, ಜಾಸ್ತಿ ಹಾಕೋಬಾರ್ದು. 1¼ ಕಪ್ ಅಥವಾ 1 ಕಪ್ ಬೆಲ್ಲಕ್ಕೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಮಾತ್ರ ನೀರನ್ನು ಸೇರಿಸ್ಕೋಬೇಕು. ಅದನ್ನು ಮಾತ್ರ ನೀವು ನೆನ್ಪಿಟ್ಕೋಬೇಕು ಅಳತೆಗಳನ್ನು. ಇವಾಗ ಅದಷ್ಟರೊಳಗೆ ಬೆಲ್ಲ ಕರಗುವಷ್ಟರೊಳಗೆ ಟ್ರೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೇಕಿಂಗ್ ಟ್ರೇಗೆ ನಾನಿಲ್ಲಿ ಬರ್ಫಿ ಟ್ರೇಗೆ ಒಂದು ಬಟರ್ ಪೇಪರ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎಣ್ಣೆ ಗ್ರೀಸ್ ಮಾಡಿಕೊಂಡು ಬಟರ್ ಪೇಪರ್ನ ಅಂಟಿಸ್ಕೊತಾ ಇದ್ದೀನಿ. ಇದು ತುಂಬ ಈಸಿ ಆಗುತ್ತೆ ನಮಗೆ ಚಿಕ್ಕಿ ಮಾಡೋಕ್ಕೆ. ಮೇಲ್ಗಡೆ ಸ್ವಲ್ಪ ನೀವು ಡಸ್ಟಿಂಗ್ ಮಾಡ್ಕೋಬೇಕು ಹಿಟ್ಟನ್ನು. ನಾನಿಲ್ಲಿ ಹುರ್ಗಡ್ಲೆ ಹಿಟ್ಟನ್ನು ಡಸ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇಲ್ಲಾಂದರೆ ಎಣ್ಣೆ ಕೂಡ ನೀವು ಹಾಕ್ಕೋಬೋದು, ತುಪ್ಪ ಗ್ರೀಸ್ ಮಾಡ್ಕೋಬೋದು. ಇವಾಗ ನೋಡಿ ಅಷ್ಟರೊಳಗೆ ಬೆಲ್ಲ ಎಲ್ಲ ಕರಗಿದೆ. ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡೆ ಪೂರ್ತಿ ಪ್ರೊಸೀಜರ್ನ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಮಾಡ್ಕೋಬೇಕು, ಹೈ ಫ್ಲೇಮಲ್ಲಿ ಮಾಡ್ಕೋಬಾರ್ದು. ಇದು ಇವಾಗ ಉಂಡೆ ಪಾಕ ಬರಬೇಕು, ಗಟ್ಟಿ ಪಾಕ ಬರಬೇಕು. ಇವಾಗ ನೋಡಿ ನೀರಲ್ಲಿ ಒಂದು ಬೌಲ್ಗೆ ನೀರು ಹಾಕ್ಕೊಂಡು ಅದರಲ್ಲಿ ಪಾಕ ಹಾಕ್ಕೊಂಡು ಚೆಕ್ ಮಾಡ್ಕೋಬೇಕು. ಈ ಥರ ತೇಲ್ಬಾರ್ದು, ಗಟ್ಟಿ ಆಗಿಬಿಡ್ಬೇಕು ತಕ್ಷಣವೇ. ತಕ್ಷಣ ಉಂಡೆ ಕಟ್ಟಿದಾಗ ಯಾವ ಥರ ಗಟ್ಟಿ ಆಗುತ್ತಲ್ಲ, ಇವಾಗ ನೋಡಿ ಈಗ ಹಾಕಿದ್ದೀನಿ. ಒಂದೆರಡು ಸೆಕೆಂಡ್ ಬಿಟ್ಟು ಗಟ್ಟಿ ಆಗಿಬಿಡುತ್ತೆ, ಅದು ಕ್ರಿಸ್ಪಿ ಆಗುತ್ತೆ ಗಟ್ಟಿಯಾಗಿ. ಮೇಲ್ಗಡೆಯಿಂದ ಬಿಟ್ಟರೆ ಸೌಂಡ್ ಬರಬೇಕು ನಿಮಗೆ, ಆ ಥರ ಆದಾಗ ಮಾತ್ರ ಪಾಕ ನಮಗೆ ಕರೆಕ್ಟಾಗಿ ಚಿಕ್ಕಿ ಪಾಕ ಬಂದಿದೆ ಅಂತ ಅರ್ಥ. ಪಾಕ ಬಂದ ತಕ್ಷಣ ತಡ ಮಾಡಬಾರ್ದು, ಲೋ ಫ್ಲೇಮ್ ಇಟ್ಕೊಂಡು ಇದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಈ ಅಡುಗೆ ಸೋಡಾ ತುಂಬ ಇಂಪಾರ್ಟೆಂಟು, ಹಾಕಲೇಬೇಕು. ನಿಮ್ಗೆ ಹೊರಗಡೆ ಥರ ತುಂಬ ಕ್ರಿಸ್ಪಿಯಾಗಿ ಅಂಟದೇ ಇರೋ ಥರ ಚಿಕ್ಕಿ ಬರಬೇಕಂದ್ರೆ ಹಾಕಲೇಬೇಕಾಗತ್ತೆ. ಹಾಕಿ ಕಲಿಸ್ಕೊಂಡು ತಕ್ಷಣವೇ ನಾವಿಲ್ಲಿ ರೆಡಿ ಮಾಡಿಟ್ಕೊಂಡಂಥ ಶೇಂಗಾ ಬೀಜನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ಬೇಗನೆ. ಈ ಟೈಮಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ ನಾನು, ನೀವು ಕೂಡ ಆಫ್ ಮಾಡಿಕೊಂಡೇ ಮಾಡಬೇಕು. ಆಫ್ ಮಾಡಿಕೊಂಡು ಪೂರ್ತಿ ಅದು ಪಾಕ ಇರುತ್ತಲ್ಲ ಅದ್ರ ಜೊತೆಗೆ ಈ ಶೇಂಗಾ ಬೀಜ ಪೂರ್ತಿಯಾಗಿ ಬೆರಿಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಮಿಕ್ಸ್ ಮಾಡಿಕೊಂಡು ತಕ್ಷಣವೇ ನಾವಿಲ್ಲಿ ಟ್ರೇಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈ ಮೆಥಡ್ ಮಾತ್ರ ಫಾಸ್ಟಾಗಿ ಮಾಡಬೇಕಾಗತ್ತೆ, ಒಂದು 2 ಮಿನಿಟಲ್ಲಿ ಮಾಡಬೇಕಾಗತ್ತೆ. ಇವಾಗ ನೋಡಿ, ನಾನಿಲ್ಲಿ ಟ್ರೇಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಚಿಕ್ಕಿ ಮಾಡೋವಂಥ ಮಿಕ್ಸ್ಚರನ್ನು ಹಾಕ್ಕೊಂಡು ಇದನ್ನು ಕೂಡ ಬೇಗ ಬೇಗ ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಬೇರೆ ಸ್ಪೂನಿನ ಸಹಾಯದಿಂದ ಅಥವಾ ಸ್ಪ್ಯಾಚುಲಾ ಸಹಾಯದಿಂದ ಈ ಥರ ಸ್ಪ್ರೆಡ್ ಮಾಡಬೇಕು ಟ್ರೇಗೆ. ನಾನಲ್ಲಿ ಸ್ವಲ್ಪ ದಪ್ಪ ಮಾಡಿಬಿಟ್ಟೆ ಅಂತ ಅನ್ನಿಸ್ತು. ದೊಡ್ಡ ಪ್ಲೇಟಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ತೆಳುವಾಗಿ ಬಂದಿರೋದು. ನೀವು ತೆಳುದು ಅಗಲವಾಗಿರುವಂಥ ಪಾತ್ರೆಗೆ ಹಾಕಿ ಹರಡ್ಕೊಳ್ಳಿ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ತೆಳುವಾಗಿ ಬರುತ್ತೆ ಚಿಕ್ಕಿ. ಇವಾಗ ನೋಡಿ, ದಪ್ಪ ಇರುವಂಥ ಟ್ರೇಗೆ ಹಾಕಿದೆ ಸ್ವಲ್ಪ ದಪ್ಪ ದಪ್ಪ ಚಿಕ್ಕಿ ಆಗ್ತವೆ. ಈ ಥರ ಸ್ಪ್ರೆಡ್ ಮಾಡ್ಕೊಂಬಿಡಬೇಕು ಬೇಗ ಬೇಗ. ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ ಸ್ಪೂನಿಗೆ, ಆವಾಗ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೋದು. ಇವಾಗ ನೋಡಿ, ಚಾಕುವಿಂದ ಕಟ್ ಮಾರ್ಕ್ ಕೊಟ್ಕೊಳ್ತಾ ಇದ್ದೀನಿ, ಕಟ್ ಮಾಡ್ತಾ ಇಲ್ಲ ಪೂರ್ತಿಯಾಗಿ. ಇವಾಗ ಪೂರ್ತಿ ಅದು ತಣ್ಣಗಾದ್ಮೇಲೆ ಗಟ್ಟಿ ಆದಮೇಲೆ ನಮಗೆ ಕಟ್ ಮಾಡಿದಾಗ ತಕ್ಷಣ ಕಟ್ಟಾಗತ್ತೆ. ಅದಕ್ಕೆ ಕಟ್ ಮಾಡ್ಕೊಂಡು ಇವಾಗ ಒಂದು 2ರಿಂದ 3 ಗಂಟೆ ಬಿಟ್ಬಿಡ್ತೀನಿ, ಪೂರ್ತಿ ತಣ್ಣಗಾಗಬೇಕು. ಇವಾಗ ನೋಡಿ, 3 ಗಂಟೆ 4 ಗಂಟೆ ಬಿಟ್ಟಿದ್ದೆ. ನೋಡಿ ಯಾವ ಥರ ಗಟ್ಟಿಯಾಗಿದೆ ಅಂಥೇಳಿ ಚಿಕ್ಕಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಹೊರಗಡೆ ಏನು ತಂದು ತಿಂತೀರಲ್ಲ ಅದೇ ಥರ ಟೇಸ್ಟು. ನಾವು ಚಿಕ್ಕವರಿದ್ದಾಗ ಒಂದು 4 ಆಣೆ ಕೊಟ್ಟು ತಂದು ತಿಂತಿದ್ವಲ್ಲ, ಆ ರುಚಿನೇ ಬೇರೆ. ಆ ರುಚಿ ಎಲ್ಲೂ ನಮಗೆ ಸಿಗೋಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಈ ಥರ ಮನೇಲಿ ಮಾಡಿ ಮಕ್ಕಳಿಗೆ ಕೊಡ್ತಾ ಇರೋದ್ರಿಂದ ನಮ್ಮ ಬಾಲ್ಯವನ್ನು ನಾವು ನೆನಪಿಸ್ಕೊಂಡಂಗಾಗುತ್ತೆ. ಹಾಗಾಗಿ ನೀವು ಕೂಡ ನಿಮ್ಮಲ್ಲಿ ಇದೇ ಥರ ಮೆಥಡನ್ನು ಫಾಲೋ ಮಾಡಿಕೊಂಡು ಈ ಶೇಂಗಾ ಚಿಕ್ಕಿನ ಮನೇಲಿ ಮಾಡ್ಕೊಳ್ಳಿ. ಇದು 90'kids favourite snack ಅಂತ ಹೇಳ್ಬೋದು. ತುಂಬ ಇಷ್ಟ ಎಲ್ಲರಿಗೂ. ಯಾರ್ಯಾರಿಗೆ ಇಷ್ಟ, ಯಾರ್ಯಾರು 90'kids comment ಮುಖಾಂತರ ಬರ್ತಿರ್ಸೋದನ್ನ ಮರಿಬೇಡಿ. ಸೊ ಇವತ್ತಿನ ಈ ಚಿಕ್ಕಿ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಒಳ್ಳೊಳ್ಳೆ ರೆಸಿಪೀಸ್ಗಳಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. Thank you.